ಬಿಡದೆ ಎಲ್ಲಿ ಹೋದ್ರೆ ಏನ ಹೇಳಿ.
ನಿನ್ನೆ 92 ಜನ ಸಂಸದರನ್ನ ಅಮಾನತು.
ನೋಡಿ, ಇವತ್ತೇನು 100 ಸಂಸದರು ಆಲ್ಮೋಸ್ಟ್ ಏನು ಅಮಾನತ್ ಮಾಡಿದ್ದಾರೆ. ಇದು ಅವರ ಕಾರ್ಯವೈಖರ್ಯವನ್ನು ಮುಚ್ಚಾಕುವ ಒಂದು ತಂತ್ರ ಇದೆ. ಒಬ್ಬ ಜವಾಬ್ದಾರಿಯುತ ಸ್ಥಾನಮಾನದಲ್ಲಿರುವಂಥ ಒಬ್ಬರು ಹೋಮ್ ಮಿನಿಸ್ಟರ್ ಅವರು ಸ್ಟೇಟ್ಮೆಂಟ್ ಮಾಡಬೇಕಾಗಿರೋದು ಹೊರತು ಸಸ್ಪೆನ್ಷನ್ ಅಲ್ಲ. ಇದು ಸಸ್ಪೆನ್ಷನ್ ಕಾರಣ ಏನು? ಯಾರನ್ನ ಅವಾಚಕ ಶಬ್ದದಲ್ಲಿ ಅಲ್ಲಿ ನಿಂದಿಸ್ತಾ ಇದ್ದಾರಾ ಅಥವಾ ಬೇರೆ ರೀತಿಯಾದಂಥ ದಾಳಿ ಮಾಡ್ತಾ ಇದ್ದಾರಾ? ಇಲ್ಲ. ಪ್ರಧಾನಮಂತ್ರಿ ಖುದ್ದಾಗಿ ಹೇಳಿದ್ದಾರೆ ಇದು ಬಹಳ ಗಂಭೀರವಾದಂಥ ವಿಷಯ ಅಂತ. ಆ ಗಂಭೀರವಾದಂಥ ವಿಷಯದ ಬಗ್ಗೆ ಯಾಕೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ ಹೋಮ್ ಮಿನಿಸ್ಟರ್ ಅವರು? ಹೋಮ್ ಮಿನಿಸ್ಟರ್ ಅವರು ಇಲ್ಲಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ ಕೇಳೋದು ತಪ್ಪಾಗಿದೆಯಾ ಇವತ್ತು? ಎಲ್ಲ ಒಂದ್ ಕಡೆ ನಿಮ್ಮ ಮೈಸೂರು ಸಂಸದರ ಒಂದು ಕಾರ್ಯವೈಖರ್ಯ ಮತ್ತು ನಿಮ್ಮ ಅಮಿತ್ ಶಾ ಅವರ ಬೇಜವಾಬ್ದಾರಿತನ ಮುಚ್ಚಾಕ್ಲಿಕ್ಕೆ ಇವತ್ತು ಇದು ಮಾಡ್ತಾ ಇರೋದು. ಅದು ಬಿಟ್ರೆ ಬೇರೆದೇನೂ ಇಲ್ಲ. ಇಲ್ಲಿ ಸಂಸದ್ನಲ್ಲಿ ಕೇಳಿಲ್ಲ ಅಂದ್ರೆ ಇನ್ನೆಲ್ಲಿ ಕೇಳ್ಬೇಕು ನಾವು? ರೋಡಲ್ಲಿ ಬಂದು ಕೇಳ್ಬೇಕಾ?
ದೇಶದ ಇತಿಹಾಸದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಅಮಾನತು ಮಾಡಿದ್ದು ಇಲ್ಲಿ.
ಅದೇ ದೇಶದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಮಾನತು ಆಗಿಲ್ಲ. ಸ್ವತಂತ್ರ ಭಾರತದಲ್ಲಿ ಇಷ್ಟು ಇನ್ಕಾಂಪ್.